ನಮಸ್ತೆ ಕರ್ನಾಟಕ, ಕರ್ನಾಟಕದ ಎಲ್ಲ ಸ್ಪರ್ಧಾರ್ಥಿ ಮಿತ್ರರಿಗೆ primanu TV Kannada YouTube ಚಾನಲ್ಗೆ ಸ್ವಾಗತವನ್ನು ಕೋರ್ತಾ, ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳನ್ನು ತೊಗೊಂಡು ಬಂದಿದ್ದೀನಿ. ಸೊ ನಮ್ಮೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಈ ತಿಂಗಳ ಕೊನೆಯ ವಾರದಲ್ಲಿ ಅಥವಾ ಏಪ್ರಿಲ್ ತಿಂಗಳ ಮೊದಲನೇ ವಾರದಲ್ಲಿ TET ಪರೀಕ್ಷೆ ಆಗುವಂತಹ ಆ ಒಂದು ಪರೀಕ್ಷೆನ ನಡೆಸ್ತಕ್ಕಂತಹ ಎಲ್ಲ ಮಾಹಿತಿಗಳು ಎಲ್ಲ ವೆಬ್ಸೈಟ್ಗಳಲ್ಲೂ ಕೂಡ ಹರಿದಾಡ್ತಾ ಇರೋದ್ರಿಂದ ನಾವು ಆದಷ್ಟು ಬೇಗ ನಮ್ಮ ಒಂದು ಪ್ರಿಪ್ರೇಷನ್ಸ್ನ ಶುರು ಮಾಡ್ಕೊಳ್ಳೋಣ. TET ಪರೀಕ್ಷೆನಲ್ಲಿ ಕೇವಲ ಒಂದೇ ಸಬ್ಜೆಕ್ಟ್ ಇರೋದಿಲ್ಲ, ನಿಮಗೆ ಗೊತ್ತಿದೆ. ಕನ್ನಡ ಇರುತ್ತೆ, ಇಂಗ್ಲೀಷ್ ಇರುತ್ತೆ, ಸೈಕಾಲಜಿ ಇರುತ್ತೆ, ಹಾಗೆಯೇ ಸಮಾಜ ವಿಜ್ಞಾನ ಇರುತ್ತೆ ಆರ್ಟ್ಸ್ ಸ್ಟೂಡೆಂಟ್ಸಿಗಾದರೆ. ಸೊ ಹಾಗಾಗಿ ನಾವು ಒಂದೇ ಸಬ್ಜೆಕ್ಟ್ ಕಡೆ ಫೋಕಸ್ ಮಾಡೋದಕ್ಕಿಂತ ನಾವು ನಾಲ್ಕೈದು ಸಬ್ಜೆಕ್ಟ್ ಕಡೆ ಫೋಕಸ್ ಮಾಡಬೇಕಾಗತ್ತೆ. ಇನ್ನು ಪೇಪರ್ 1, ಪೇಪರ್ 2 ಬರೆಯೋರು ಕೂಡ ಮ್ಯಾಥ್ಸ್ ಇರುತ್ತೆ, ಸೈನ್ಸ್ ಇರುತ್ತೆ. ಸೊ ಹಾಗಾಗಿ ಈಗಲಿಂದಲೇ ನಿಮ್ಮ ಒಂದು ತಯಾರಿ ಶುರು ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಇವತ್ತಿನ ವಿಡಿಯೋ ಒಳ್ಳೊಳ್ಳೆ ಪ್ರಶ್ನೆಗಳನ್ನು ಒಳಗೊಂಡಿರುತ್ತೆ. ಯಾರು ಕೂಡ ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ, ಸೊ ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನು ಅಂತ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಬನ್ನಿ, ಜಾಸ್ತಿ ತಡ ಮಾಡೋದು ಬೇಡ, ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ ಇಲ್ಲಿ, ಅಂತರ್ವೀಕ್ಷಣೆ ವಿಧಾನವನ್ನ ಟೀಕಿಸಿದ ಮನೋವಿಜ್ಞಾನಿಗಳು ಅಂತ ಕೇಳಿದ್ದಾರೆ. ಅಂತರ್ವೀಕ್ಷಣೆ ವಿಧಾನವನ್ನ ಟೀಕೆ ಮಾಡಿದಂತಹ ಮನೋವಿಜ್ಞಾನಿಗಳು ಯಾರು ಅಂತ. ವರ್ತನವಾದ, ರಚನಾವಾದ, ಗೆಸ್ಟಾಲ್ವಾದ, ಮಾನವತಾವಾದ ಅಂತ ಇದೆ. ಸೊ ಯಾವ್ದಿರ್ಬೋದು ಆನ್ಸರ್ ಹಾಗಾದ್ರೆ ಇದಕ್ಕೆ? ಆಪ್ಷನ್ 1 ವರ್ತನವಾದ ಅನ್ನೋದು ಸರಿಯಾದ ಆನ್ಸರ್ ಆಗಿರುತ್ತೆ. ಮುಂದಿನ ಪ್ರಶ್ನೆ, ಎರಡನೇ ಪ್ರಶ್ನೆ, ಅಂತರ್ವೀಕ್ಷಣೆ ವಿಧಾನವನ್ನ ಮನೋವಿಜ್ಞಾನದ ಅಧ್ಯಯನದ ವಿಧಾನವಾಗಿ ಪರಿಚಯ ಮಾಡಿದವರು ಯಾರು ಅಂತ ಕೇಳಿದ್ದಾರೆ. ಸೊ ನೋಡಿ, ಇಲ್ಲಿ ಟೀಕೆ ಮಾಡಿದವರು ಯಾರು ಈ ಒಂದು ಅಂತರ್ವೀಕ್ಷಣೆ ವಿಧಾನವನ್ನ? ವರ್ತನವಾದಿಗಳು. ಸೊ ಹಾಗೇನೆ ಈ ಒಂದು ಅಂತರ್ವೀಕ್ಷಣೆ ವಿಧಾನವನ್ನ ಮನೋವಿಜ್ಞಾನದ ಅಧ್ಯಯನದ ವಿಧಾನವಾಗಿ ನಮಗೆ ಪರಿಚಯ ಮಾಡಿಕೊಟ್ಟವರು ಯಾರು ಅಂತ ಪ್ರಶ್ನೆ ಕೇಳಿದ್ದಾರೆ. ಯಾರಿರ್ಬೋದು ಹಾಗಾದ್ರೆ? ಆಪ್ಷನ್ 1, 2, 3, 4. ಸೊ ನಿಮ್ಮ ಒಂದು ಆನ್ಸರ್ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ 4 ರಚನಾವಾದಿಗಳು ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಅಂತರ್ವೀಕ್ಷಣೆ ವಿಧಾನವನ್ನು ನಮಗೆ ಪರಿಚಯ ಮಾಡಿಕೊಟ್ಟವರು ರಚನಾವಾದಿಗಳು. ಸೊ ಹಾಗೆ ಆ ಒಂದು ವಿಧಾನವನ್ನು ಟೀಕೆ ಮಾಡಿದವರು ಯಾರು ಅಂತ ಹೇಳಿದ್ರೆ ವರ್ತನವಾದಿಗಳು. ಮುಂದಿನ ಪ್ರಶ್ನೆ, ಮೂರನೇ ಪ್ರಶ್ನೆ, ಸಹಭಾಗಿ ಅವಲೋಕನದ ಪ್ರಮುಖ ಮಿತಿ ಎಂದರೆ ಡ್ಯಾಶ್ ಅಂತ ಕೇಳಿದ್ದಾರೆ. ಸಹಭಾಗಿ ಅವಲೋಕನದ ಪ್ರಮುಖವಾಗಿರುವಂತಹ ಒಂದು ಲಿಮಿಟೇಷನ್ ಏನು ಅಂತ. ಸೊ ನೋಡಿ, 4 ಆಯ್ಕೆಗಳು ಕಾಣಿಸ್ತಾ ಇದೆ. ಈ 4 ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಉತ್ತರ ಏನು ಅಂತ ಹೇಳಿದ್ರೆ ಆಪ್ಷನ್ 2, ಅವಲೋಕನಕ್ಕೆ ಒಳಪಟ್ಟ ವ್ಯಕ್ತಿ ಸ್ವಾಭಾವಿಕ ವರ್ತನೆಯನ್ನ ತೋರದೇ ಇರತಕ್ಕಂಥದ್ದು ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಮುಂದಿನ ಪ್ರಶ್ನೆ, ನಾಲ್ಕನೇ ಪ್ರಶ್ನೆ ನೋಡಿ, ಅವಲೋಕಿತ ವರ್ತನೆಗೆ ಒತ್ತು ನೀಡುವ ಮನೋವಿಜ್ಞಾನದ ಸಂಪ್ರದಾಯವನ್ನ ಹೀಗೆ ಕರೆಯುತ್ತಾರೆ ಅಂತ ಕೇಳಿದ್ದಾರೆ. ಅವಲೋಕಿತ ವರ್ತನೆಗೆ ಒತ್ತು ನೀಡ್ತಕ್ಕಂತಹ ಮನೋವಿಜ್ಞಾನದ ಸಂಪ್ರದಾಯವನ್ನ ಏನಂತ ಹೇಳಿ ಕರೀತಾರೆ ಅಂತ ಎಷ್ಟನೇ ಪ್ರಶ್ನೆ, ನಾಲ್ಕನೇ ಪ್ರಶ್ನೆ ನೋಡಿ, ಇಲ್ಲಿ 4 ಆಯ್ಕೆಗಳನ್ನ ಕೊಟ್ಟಿದ್ದಾರೆ. ಸೊ 4 ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಉತ್ತರ ಆಪ್ಷನ್ 2 ವರ್ತನಾವಾದಿಗಳು ಅಥವಾ ವರ್ತನಾವಾದ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಮುಂದಿನ ಪ್ರಶ್ನೆ, ಐದನೇ ಪ್ರಶ್ನೆ, ಮನೋವಿಜ್ಞಾನದ ಈ ಕೆಳಗಿನ ಯಾವ ಶಾಖೆ ಮಾನಸಿಕ ತೊಂದರೆಗಳ ಕಾರಣಗಳನ್ನ ಪತ್ತೆ ಹಚ್ಚುವ ಬಗ್ಗೆ ಚರ್ಚಿಸುತ್ತದೆ ಅಂತ ಕೇಳಿದ್ದಾರೆ. ಪ್ರಶ್ನೆ ಇನ್ನೊಂದ್ಸಲ ನೋಡಿ, ಮನೋವಿಜ್ಞಾನದ ಈ ಕೆಳಗಿನ ಯಾವ ಶಾಖೆ ಮಾನಸಿಕ ತೊಂದರೆಗಳ ಕಾರಣಗಳನ್ನ ಪತ್ತೆ ಹಚ್ಚೋದ್ರ ಬಗ್ಗೆ ಡಿಸ್ಕಸ್ ಮಾಡುತ್ತೆ ಅನ್ನೋದು ಪ್ರಶ್ನೆ. ನೋಡಿ, 4 ಆಯ್ಕೆಗಳಿದ್ದಾವೆ. ಸೊ ಯಾವ್ದಿರ್ಬೋದು ಹಾಗಾದ್ರೆ ಆನ್ಸರು? ಆಪ್ಷನ್ 4 ಚಿಕಿತ್ಸಾ ಮನೋವಿಜ್ಞಾನ ಅನ್ನೋದು ಸರಿಯಾದ ಆನ್ಸರ್ ಆಗಿರುತ್ತೆ. ಮುಂದಿನ ಪ್ರಶ್ನೆ ನೋಡಿ, ಇಲ್ಲಿ 6ನೇ ಪ್ರಶ್ನೆ, ಒಬ್ಬ ವಿದ್ಯಾರ್ಥಿ ತನ್ನ ಮಾನಸಿಕ ಚಟುವಟಿಕೆಗಳನ್ನ ಮತ್ತೆ ಭಾವನೆಗಳನ್ನ ಸ್ವಂತ ತಾನೇ ಮಾನಸಿಕವಾಗಿ ಅಧ್ಯಯನ ಮಾಡೋದನ್ನ ಏನಂತ ಹೇಳಿ ಕರೀತಾರೆ? ಪ್ರಶ್ನೆ ಇನ್ನೊಂದ್ಸಲ ನೋಡಿ, ಒಬ್ಬ ವಿದ್ಯಾರ್ಥಿ ಆತನ ಮಾನಸಿಕ ಚಟುವಟಿಕೆ ಮತ್ತೆ ಭಾವನೆಗಳನ್ನ ಅವನೇ ಸ್ವತಃ ಮಾನಸಿಕವಾಗಿ ಸ್ಟಡಿ ಮಾಡ್ತಾನೆ, ಅಧ್ಯಯನ ಮಾಡ್ತಾನೆ, ಅದನ್ನು ನಾವು ಏನಂತ ಹೇಳಿ ಕರಿಬೋದು ಅನ್ನೋದು ಪ್ರಶ್ನೆ ಆಗಿರುತ್ತೆ. ನೋಡಿ, 4 ಆಯ್ಕೆಗಳು ಕಾಣಿಸ್ತಾ ಇದೆ. ಗೆಸ್ ಮಾಡಿ, 4 ಆಯ್ಕೆಗಳಲ್ಲಿ ಯಾವ್ದಿರ್ಬೋದು ಆನ್ಸರು? ಆಪ್ಷನ್ 2 ಅಂತರವಲೋಕನ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಒಬ್ಬ ವಿದ್ಯಾರ್ಥಿ ಆಗಿರ್ಬೋದು ಅಥವಾ ಒಬ್ಬ ವ್ಯಕ್ತಿ ಆಗಿರ್ಬೋದು, ತನ್ನ ಒಂದು ಚಟುವಟಿಕೆಗಳನ್ನ, ತನ್ನ ಒಂದು ಭಾವನೆಗಳನ್ನ ತಾನೇ ಅಧ್ಯಯನ ಮಾಡ್ಕೊಳ್ಳೋದನ್ನ ಅಂತರವಲೋಕನ ಅಂತ ಹೇಳಿ ಕರೆಯುವಂಥದ್ದು. ಮುಂದಿನ ಪ್ರಶ್ನೆ 7ನೇ ಪ್ರಶ್ನೆ, ಆಧುನಿಕ ವರ್ತನವಾದದ ಸಾಮಾನ್ಯ ನಮೂನೆಯು ಈ ಕೆಳಕಂಡ ಯಾರ ಆರಂಭಿಕ ಕಾರ್ಯದಿಂದ ಮೂಡಿತು ಅಂತ ಇದೆ. ಆಧುನಿಕ ವರ್ತನವಾದದ ಸಾಮಾನ್ಯ ನಮೂನೆ ಏನಿದೆ ಯಾರ ಆರಂಭಿಕ ಕಾರ್ಯದಿಂದ ಮೂಡಿತು ಅಂತ 7ನೇ ಪ್ರಶ್ನೆ. ಸೊ ಏನಿರ್ಬೋದು ಹಾಗಾದ್ರೆ ಆನ್ಸರ್ ಇದಕ್ಕೆ? ನೋಡಿ, ಆಪ್ಷನ್ 1, 2, 3, 4 ಆಯ್ಕೆಗಳಿದ್ದಾವೆ. 4 ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಉತ್ತರ ಏನಪ್ಪಾ ಅಂದ್ರೆ ಆಪ್ಷನ್ 1 JB Watson ಅನ್ನೋದು ಸರಿಯಾದ ಆನ್ಸರ್ ಆಗಿರುತ್ತೆ. ಮುಂದಿನ ಪ್ರಶ್ನೆ ನೋಡಿ, 8ನೇ ಪ್ರಶ್ನೆ, ಬುದ್ಧಿಶಕ್ತಿಯನ್ನ ಮೂಲತಃ ಈ ಕೆಳಕಂಡ ಯಾವ ಶಾಖೆಯಲ್ಲಿ ಅಧ್ಯಯನ ಮಾಡಲಾಗತ್ತೆ ಅಂತ. ಬುದ್ಧಿಶಕ್ತಿಯನ್ನ ಯಾವ ಒಂದು ಶಾಖೆಯಲ್ಲಿ ನಾವು ಅಧ್ಯಯನ ಮಾಡ್ತೀವಿ ಅನ್ನೋದು ಪ್ರಶ್ನೆ. ನೋಡಿ, ಇಲ್ಲಿ 4 ಆಯ್ಕೆಗಳು: ವ್ಯಕ್ತಿತ್ವ ಮನೋವಿಜ್ಞಾನ, ಶೈಕ್ಷಣಿಕ ಮನೋವಿಜ್ಞಾನ, ಔದ್ಯೋಗಿಕ ಮನೋವಿಜ್ಞಾನ, ಹಾಗೆಯೇ ಸಾಮಾನ್ಯ ಮನೋವಿಜ್ಞಾನ ಅಂತ ಇದೆ. ಯಾವ್ದಿರ್ಬೋದು ಹಾಗಾದ್ರೆ ಆನ್ಸರ್ ಇದಕ್ಕೆ? ಆಪ್ಷನ್ 4 ಸಾಮಾನ್ಯ ಮನೋವಿಜ್ಞಾನ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆ 9ನೇ ಪ್ರಶ್ನೆ, ಒಬ್ಬ ವ್ಯಕ್ತಿಯಲ್ಲಿ ಉಂಟಾಗುವಂತಹ ಸಂವೇದನೆ, ಅನುಭವ, ಅಭಿಪ್ರೇರಣೆ, ಸ್ಮೃತಿ, ಕಲಿಕೆ ಇವೆಲ್ಲವುಗಳನ್ನು ಅಧ್ಯಯನ ಮಾಡುವಂತಹ ಒಂದು ಮನೋವಿಜ್ಞಾನದ ಶಾಖೆ ಯಾವುದು ಅಂತ ಕೇಳ್ತಾ ಇದ್ದಾರೆ. ಸೊ ಯಾವ ಶಾಖೆನಲ್ಲಿ ನಾವು ಒಬ್ಬ ವ್ಯಕ್ತಿಯಲ್ಲಿ ಉಂಟಾಗುವಂತಹ ಅನುಭವ ಆಗಿರಬಹುದು, ಅಭಿಪ್ರೇರಣೆ ಆಗಿರಬಹುದು, ಸ್ಮೃತಿ, ಕಲಿಕೆ ಇದೆಲ್ಲವನ್ನು ನಾವು ಅಧ್ಯಯನ ಮಾಡ್ತೀವಿ ಅನ್ನೋದು ಪ್ರಶ್ನೆ. ಸೊ ನೋಡಿ, 4 ಆಯ್ಕೆಗಳನ್ನ ಕೊಟ್ಟಿದ್ದಾರೆ. 4 ಆಯ್ಕೆಗಳಲ್ಲಿ ಈ ಮೂರನೇ ಆಯ್ಕೆ ಏನಿದೆ, ಸಾಮಾನ್ಯ ಮನೋವಿಜ್ಞಾನ, ಈ ಒಂದು ಶಾಖೆನಲ್ಲಿ ನಾವು ಒಬ್ಬ ವ್ಯಕ್ತಿಯ ಅನುಭವ ಆಗಿರಬಹುದು, ಸ್ಮೃತಿ ಆಗಿರಬಹುದು, ಕಲಿಕೆ ಆಗಿರಬಹುದು, ಅಭಿಪ್ರೇರಣೆ ಎಲ್ಲವನ್ನ ಕೂಡ ನಾವೇನ್ ಮಾಡ್ತೀವಿ, ಅಧ್ಯಯನ ಮಾಡ್ತೀವಿ. ಸೊ ಹಾಗಾಗಿ ಆಪ್ಷನ್ 3 ಸಾಮಾನ್ಯ ಮನೋವಿಜ್ಞಾನ ಅನ್ನೋದು ಸರಿಯಾದ ಆನ್ಸರ್ ಆಗಿರುತ್ತೆ. ಮುಂದಿನ ಪ್ರಶ್ನೆ 10ನೇ ಪ್ರಶ್ನೆ, ಶೈಕ್ಷಣಿಕ ಮನೋವಿಜ್ಞಾನದ ಪ್ರಭಾವದಿಂದ ಶಿಕ್ಷಣದಲ್ಲಿ ಮೂಡಿಬಂದ ಅತ್ಯಂತ ಪ್ರಮುಖ ಬದಲಾವಣೆ ಎಂದರೆ? ಅಂದರೆ ಈ ಒಂದು ಸೈಕಾಲಜಿ ಅಂತ ಏನು ಹೇಳ್ತೀವಿ, ಶೈಕ್ಷಣಿಕ ಮನೋವಿಜ್ಞಾನ, ಇದರ ಒಂದು ಪ್ರಭಾವದಿಂದ, ಅದರ ಒಂದು ಎಫೆಕ್ಟಿಂದ ನಮ್ಮ ಒಂದು Education ಸಿಸ್ಟಮಲ್ಲಿ ಮೂಡಿ ಬಂದಂತಹ ಅತ್ಯಂತ ಪ್ರಮುಖ ಬದಲಾವಣೆ ಏನು ಚೇಂಜಸ್ ಆಯಿತು ಸೈಕಾಲಜಿ ನಮ್ಮ Education ಸಿಸ್ಟಮ್ಗೆ ಕಾಲಿಟ್ಟಾಗಿಂದ ಆದಂತಹ ಒಂದು ಬದಲಾವಣೆ ಏನು ಅನ್ನೋದು ಪ್ರಶ್ನೆ. ಸೊ ಸರಿಯಾದ ಉತ್ತರ ಏನು ಹಾಗಾದ್ರೆ ಇದಕ್ಕೆ ನೋಡಿ, 10ನೇ ಪ್ರಶ್ನೆಗೆ 4 ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಈ 4 ಆಯ್ಕೆಗಳಲ್ಲಿ ಯಾವ್ದಿರ್ಬೋದು ಹಾಗಾದ್ರೆ ಆನ್ಸರು ಗೆಸ್ ಮಾಡಿ ಆಯ್ತಾ? ಓಕೆ, ಆನ್ಸರ್ ಏನಪ್ಪಾ ಅಂತ ಹೇಳಿದ್ರೆ ಶಿಶು ಕೇಂದ್ರಿತ ಶಿಕ್ಷಣ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಶಿಶು ಕೇಂದ್ರಿತ ಅಂತಂದ್ರೆ ಒಬ್ಬ ವಿದ್ಯಾರ್ಥಿಯನ್ನ, ಮಕ್ಕಳನ್ನ, ವಿದ್ಯಾರ್ಥಿಗಳನ್ನ ನಾವು ಕೇಂದ್ರ ಬಿಂದುವನ್ನಾಗಿಟ್ಟುಕೊಂಡು ಅವರನ್ನ ನಾವು ಗಮನದಲ್ಲಿ ಇಟ್ಟುಕೊಂಡು ಏನು ಪಾಠ ಮಾಡೋದಾಗಿರ್ಬೋದು ಅಥವಾ ಶಿಕ್ಷಣವನ್ನು ಒದಗಿಸೋದಾಗಿರ್ಬೋದು. ಸೊ ಹಾಗಾಗಿ ಇಲ್ಲಿ ಶಿಶು ಕೇಂದ್ರಿತ ಶಿಕ್ಷಣ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ 11ನೇ ಪ್ರಶ್ನೆ, ವ್ಯಾಟ್ಸನ್ ರವರು ಹೇಳುವಂತೆ ಮನೋವಿಜ್ಞಾನವು ಈ ಕೆಳಗಿನ ಅಧ್ಯಯನವಾಗಿದೆ. ಜೆ.ಬಿ. ವ್ಯಾಟ್ಸನ್ ಪ್ರಕಾರ ಸೈಕಾಲಜಿ ಅಂತಕ್ಕಂಥದ್ದು ಅಥವಾ ಮನೋವಿಜ್ಞಾನ ಯಾವುದರ ಒಂದು ಅಧ್ಯಯನವಾಗಿದೆ? ಅವರ ಪ್ರಕಾರ ಮನೋವಿಜ್ಞಾನ ಅನ್ನೋದು ಯಾವುದನ್ನು ಅಧ್ಯಯನ ಮಾಡುವಂತಹ ಒಂದು ಶಾಖೆ ಅಂತ ಪ್ರಶ್ನೆ. ನೋಡಿ, ಆತ್ಮ, ವರ್ತನೆ, ಪ್ರಜಾವಸ್ಥೆ, ಮನಸ್ಸು ಅಂತ ಇದೆ. ಸೊ ಜೆ.ಬಿ. ವ್ಯಾಟ್ಸನ್ ಪ್ರಕಾರ ಆಪ್ಷನ್ 2 ವರ್ತನೆಯನ್ನ ಅಧ್ಯಯನ ಮಾಡೋದೇ ಮನೋವಿಜ್ಞಾನ ಅಂತ ಜೆ.ಬಿ. ವ್ಯಾಟ್ಸನ್ ರವರು ಹೇಳಿದ್ದಾರೆ. ಸೊ ಹಾಗಾಗಿ ಆಪ್ಷನ್ 2 ವರ್ತನೆ ಸರಿಯಾದ ಉತ್ತರ ಆಗುತ್ತೆ. ಮುಂದಿನ ಪ್ರಶ್ನೆ ನೋಡಿ, ಇಲ್ಲಿ 12ನೇ ಪ್ರಶ್ನೆ, ಈ ಕೆಳಗಿನ ಯಾವ ಜ್ಞಾನದ ಶಾಖೆಯಲ್ಲಿ ಮಾನವರ ಮತ್ತೆ ಪ್ರಾಣಿಗಳ ವರ್ತನೆಯನ್ನ ಅಧ್ಯಯನ ಮಾಡೋದಿಲ್ಲ ಅಂತ. ಸೊ ಮಾನವರು ಅಂದ್ರೆ ಮನುಷ್ಯರು, ನಾವು ನೀವೆಲ್ಲರೂ ಕೂಡ, ಹಾಗೆ ಪ್ರಾಣಿಗಳು, ಈ ಎರಡೂ ಜೀವಿಗಳ ವರ್ತನೆಯನ್ನ ಯಾವ ಶಾಖೆನಲ್ಲಿ ಅಧ್ಯಯನ ಮಾಡೋದಿಲ್ಲ ಅಂತ. ಸಮಾಜಶಾಸ್ತ್ರ, ಮನೋವಿಜ್ಞಾನ, ಮಾನವಶಾಸ್ತ್ರ, ಭಾಷಾಶಾಸ್ತ್ರ ಅಂತ ಇದೆ. ಸೊ ಏನಿರ್ಬೋದು? ಆಪ್ಷನ್ 4 ಭಾಷಾಶಾಸ್ತ್ರದಲ್ಲಿ ನಾವು ಯಾವುದೇ ಕಾರಣಕ್ಕೂ ಮಾನವರ ಬಗ್ಗೆ ಆಗಲಿ ಹಾಗೆಯೇ ಪ್ರಾಣಿಗಳ ಬಗ್ಗೆ ಆಗಲಿ ನಾವು ಡಿಸ್ಕಸ್ ಮಾಡೋದಿಲ್ಲ, ಹಾಗೆ ಅಧ್ಯಯನ ಕೂಡ ಮಾಡೋದಿಲ್ಲ. ಸಮಾಜಶಾಸ್ತ್ರದಲ್ಲಿ ಬರುವಂಥದ್ದೇ ಸಮಾಜ, ಸಮಾಜದಲ್ಲಿ ವಾಸ ಮಾಡೋರೇ ಮಾನವರು, ಅವರ ಬಗ್ಗೆ ಅಧ್ಯಯನ ಮಾಡಲೇಬೇಕಾಗುತ್ತೆ. ಇನ್ನು ಮನೋವಿಜ್ಞಾನದಲ್ಲಿ ಕೂಡ ಪ್ರಾಣಿಗಳು ಮತ್ತು ಮಾನವರ ಬಗ್ಗೆ ಅಧ್ಯಯನ ಮಾಡ್ತೀವಿ. ಮಾನವಶಾಸ್ತ್ರದಲ್ಲೂ ಕೂಡ ಮಾನವ ಅಂತಲೇ ಇರೋದ್ರಿಂದ ನಮ್ಮೆಲ್ಲರ ಬಗ್ಗೆನೂ ಕೂಡ ಅಲ್ಲಿ ಅಧ್ಯಯನ ಮಾಡಬೇಕಾಗಿರತ್ತೆ. ಸೊ ಭಾಷಾಶಾಸ್ತ್ರದಲ್ಲಿ ಯಾವುದೇ ರೀತಿಯಂತಹ ಪ್ರಾಣಿಗಳಾಗಿರ್ಬೋದು, ಮನುಷ್ಯನ ಬಗ್ಗೆ ಅಧ್ಯಯನ ನಾವು ಮಾಡೋದಿಲ್ಲ. ಹಾಗಾಗಿ ಆಪ್ಷನ್ 4 ಭಾಷಾಶಾಸ್ತ್ರ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ ನೋಡಿ, ಇಲ್ಲಿ 13ನೇ ಪ್ರಶ್ನೆ, ಶೈಕ್ಷಣಿಕ ಮನೋವಿಜ್ಞಾನ ಮೂಲವಾಗಿ ಚರ್ಚಿಸುವ ಅಂಶ ಯಾವುದು? ಶೈಕ್ಷಣಿಕ ಮನೋವಿಜ್ಞಾನ ಮೂಲವಾಗಿ ಚರ್ಚಿಸ್ತಕ್ಕಂತಹ ಅಂಶ ಅಂತ ಹೇಳಿದ್ರೆ ಯಾವ ಅಂಶ ಅಂತ ಕೇಳಿದರೆ 13ನೇ ಪ್ರಶ್ನೆ ನೋಡಿ, 4 ಆಯ್ಕೆಗಳಿದ್ದಾವೆ. ಯಾವ್ದಿರ್ಬೋದು ಹಾಗಾದ್ರೆ ಆನ್ಸರು ಈ 4 ಆಯ್ಕೆಗಳಲ್ಲಿ? ಎಸ್, ಆಪ್ಷನ್ 4 ಬೋಧನಾ ಕಲಿಕಾ ಪ್ರಕ್ರಿಯೆ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆ 14ನೇ ಪ್ರಶ್ನೆ ನೋಡಿ, ಇಲ್ಲಿ ಯಾವುದು ಶೈಕ್ಷಣಿಕ ಮನೋವಿಜ್ಞಾನಿಗಳು ಪ್ರಾಥಮಿಕವಾಗಿ ಗಮನ ಹರಿಸಬೇಕಾದದ್ದು? ಅಂದರೆ ಕೆಳಗಿನ ಯಾವ ಒಂದು 4 ಆಯ್ಕೆಗಳಿದಾವಲ್ವಾ, ಯಾವ ಅಂಶಕ್ಕೆ ಮನೋವಿಜ್ಞಾನಿಗಳು ಮೊಟ್ಟ ಮೊದಲಿಗೆ ಗಮನವನ್ನು ಹರಿಸಬೇಕಾಗಿದೆ ಅನ್ನೋದು ಪ್ರಶ್ನೆ. ನೋಡಿ, ಇಲ್ಲಿ 4 ಆಯ್ಕೆಗಳು ನಿಮಗೆ ಕಾಣಿಸ್ತಾ ಇದೆ. ಇದರಲ್ಲಿ ಯಾವುದಕ್ಕೆ ಗಮನ ಹರಿಸಬೇಕಾಗಿರುತ್ತೆ ಅಂತಂದ್ರೆ ಪರಿಣಾಮಕಾರಿಯಾದಂತಹ ಬೋಧನಾ ವಿಧಾನಗಳನ್ನು ಕಂಡುಹಿಡಿಯೋದು, ಎಫೆಕ್ಟಿವ್ teaching ಮೆಥಡ್, ಅದ್ರ ಬಗ್ಗೆ ಏನು ಮಾಡಬೇಕಾಗತ್ತೆ, ಅವರು ಗಮನವನ್ನು ಹರಿಸ್ಬೇಕಾಗತ್ತೆ. ಸೊ ಹಾಗಾಗಿ ಆಪ್ಷನ್ 1 ಸರಿಯಾದ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆ ನೋಡಿ ಇಲ್ಲಿ 15ನೇ ಪ್ರಶ್ನೆ, ಪ್ರಾಯೋಗಿಕ ವಿಧಾನದಲ್ಲಿ ನಾವು ಬಳಸುವಂತಹ ಚರಾಂಶಗಳಲ್ಲಿ ಅನುಕ್ರಮವಾಗಿ ಉದ್ದೀಪನ ಮತ್ತು ಅನುಕ್ರಿಯೆಗಳು ಯಾವುವು ಅಂತ ಕೇಳಿದ್ದಾರೆ. ಉದ್ದೀಪನ ಮತ್ತು ಅನುಕ್ರಿಯೆಗಳು ಯಾವ್ಯಾವುದು ಅಂತ ಕೇಳಿರುವಂಥದ್ದು. ಸೊ ನೋಡಿ, 4 ಆಯ್ಕೆಗಳಿದ್ದಾವೆ. 4 ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಉತ್ತರ ಏನಪ್ಪ ಅಂತ ಹೇಳಿದ್ರೆ 4ನೇ ಆಯ್ಕೆ ಸ್ವತಂತ್ರ ಚರಾಂಶ, ಪರತಂತ್ರ ಚರಾಂಶ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳು. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.